ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಆ ನಗರದ ಬಹುನಿರೀಕ್ಷಿತ ಹೈಟೆಕ್ ಬಸ್ ನಿಲ್ದಾಣ ನಿರ್ಮಿಸಲಾಗ್ತಿದೆ. ಕಳೆದ 4 ವರ್ಷದ ಹಿಂದೆ ಕಾಮಗಾರಿ ಪ್ರಾರಂಭಿಸಿದ್ರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷದಿಂದಾಗಿ ಆರಂಭಿಕ ಹಂತದಲ್ಲೇ ಕಾಮಗಾರಿಕೆ ನೆನೆಗುದಿಗೆ ಬಿದ್ದು ಆಮೆಗತಿಯ ಕಾಮಗಾರಿಕೆಗೆ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಷ್ಟಕ್ಕೂ ಆ ಬಸ್ ನಿಲ್ದಾಣ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
46.94 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಬಸ್ ನಿಲ್ದಾಣ 20 ತಿಂಗಳಲ್ಲಿ ಮುಗಿಯಬೇಕಿದ್ದ ಕಾಮಗಾರಿ 4 ವರ್ಷವಾದರೂ ಕೆಲಸ ಪೂರ್ಣವಾಗಿಲ್ಲ. ರಾತ್ರಿಯಾದ್ರೆ ವಿದ್ಯುತ್ ಪೂರೈಕೆ ಇಲ್ಲದೆ ಪೋಲಿ ಪುಂಡರ ವಾಸಸ್ಥಾನ, ಮಕ್ಕಳು ಮಹಿಳೆಯರ ಆತಂಕ. ಈ ಘಟನೆ ನಡೆದಿರೋದು ಸಿಲಿಕಾನ್ ಸಿಟಿ ಬೆಂಗಳೂರು ನಗರದ ಹೆಬ್ಬಾಗಿಲು nelamangala ನಗರದ ಸರ್ಕಾರಿ ಬಸ್ ನಿಲ್ದಾಣದ ಕಥೆಯಾಗಿದೆ. 4 ವರ್ಷದ ಹಿಂದೆ ಸುಮಾರು 46 ಕೋಟಿ ರೂಪಾಯಿ ವೆಚ್ಚದ ಹೈಟೆಕ್ ಬಸ್ ನಿಲ್ದಾಣ ಕಾಮಗಾರಿ ಆರಂಭಿಕ ಹಂತದಲ್ಲಿ ಸ್ಥಗಿತವಾಗಿತ್ತು. ನಂತರದಲ್ಲಿ ಆಮೆಗತಿಯಲ್ಲಿ ಆರಂಭವಾದ ಕೆಲಸ ಬಸ್ ನಿಲ್ದಾಣದಲ್ಲಿ ಕುಳಿತುಕೊಳ್ಳಲು ಜಾಗವಿಲ್ಲದೆ ಬಸ್ಸಿಗಾಗಿ ಕಾಯುತ್ತಿರುವ ಪ್ರಯಾಣಿಕರು ಪರದಾಡುವಂತಾಗಿದೆ. ಇತ್ತ ಶೌಚಾಲಯದಲ್ಲಿ ನೀರಿನ ಸಮಸ್ಯೆ, ಅರ್ಧಂಬರ್ಧ ಕೆಲಸದಿಂದ nelamangala ನಗರದಲ್ಲಿ ಪ್ರತಿನಿತ್ಯ ಟ್ರಾಫಿಕ್ ಕಿರಿಕಿರಿಯಿಂದ ಜನ ಪರಿತಪಿಸುವಂತಾಗಿದೆ. ಇನ್ನು ಈ ಬಸ್ ನಿಲ್ದಾಣ ಧೂಳು ಮಣ್ಣಿನಿಂದ ಆವೃತವಾಗಿದ್ದು ಸರಿಯಾದ ಸಮಯಕ್ಕೆ ಬಸ್ ಎಲ್ಲಿಗೆ ಬರುತ್ತೆ ಎಂಬ ಆತಂಕ ಪ್ರಯಾಣಿಕರಿಗೆ ಮೂಡಿಸಿದ್ದು, ಇನ್ನು ಪ್ರತಿನಿತ್ಯ ಬೆಂಗಳೂರು ನಗರ ಸೇರಿ ಹೊರ ಜಿಲ್ಲೆ, ತಾಲೂಕು ಹಾಗೂ ನೂರಾರು ಗ್ರಾಮಗಳಿಗೆ ಈ ಬಸ್ ನಿಲ್ದಾಣ ಕೇಂದ್ರ ಸ್ಥಾನವಾಗಿದೆ.
ಇವತ್ತು nelamangala Bengaluru ರಾಜಧಾನಿಗೆ ಕೂಗಳತೆಯಲ್ಲಿದೆ. ಹಾಗೆ ಇದು ಎಲ್ಲ ದಕ್ಷಿಣ ಭಾರತದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಿಗೆ ಹೆಬ್ಬಾಗಿಲು. ಇವತ್ತಿನ ನಮ್ಮ nelamangalaದ ಏನು ಬಸ್ ಸ್ಟ್ಯಾಂಡ್ ಇದೆ, 5-6 ವರ್ಷಗಳಿಂದ ಈ ಕೆಲಸ ಪ್ರಾರಂಭವಾಗಿ ಕುಂಠಿತವಾಗಿದೆ. ಇವತ್ತು ಹಿಂದಿನ ಅವಧಿಯಲ್ಲಿ ಜನಪ್ರತಿನಿಧಿಗಳಿದ್ದರು, ಅವರು ಕೂಡ ಈ ಬಗ್ಗೆ ಏನು ಕಾಳಜಿ ವಹಿಸಲಿಲ್ಲ. ಸಾರ್ವಜನಿಕವಾಗಿ ನಾವು ಕೂಡ ಅನೇಕ ಬಾರಿ ಕಳೆದ ಬಾರಿ ಇರ್ತಕ್ಕಂಥ ಜನಪ್ರತಿನಿಧಿಗಳನ್ನು ನಾವು ಕೇಳಿದಾಗ ಅವರು ಕೆಲಸ ಆಗ್ತಾ ಇದೆ ಆಗ್ತಾ ಇದೆ ಅಂತಂದ್ರು. ನಾವು ಪ್ರತಿ ದಿವಸ ನಮ್ಮ nelamangalaದ ಬಸ್ ಸ್ಟ್ಯಾಂಡ್ಗೆ ಬಂದು ವಿಚಾರಿಸಿದಾಗ, ಇಲ್ಲಿನ ವಾತಾವರಣವನ್ನು ಕಣ್ಣಾರೆ ನೋಡಿದಾಗ ಇವತ್ತು 5 ವರ್ಷಗಳಿಂದ ಕುಂಠಿತ ಆಗಿರ್ತಕ್ಕಂಥ ಒಂದು ಕೆಲಸ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಹಾಗೆ ಇವತ್ತು ಸಾಯಂಕಾಲದ ಸಮಯದಲ್ಲಿ ಇವತ್ತೇನಿದೆ ಇಲ್ಲಿ ವಿದ್ಯುತ್ತಿನ ಒಂದು ವ್ಯವಸ್ಥೆಯು ಕೂಡ ಇಲ್ಲ. ಇಲ್ಲಿ ಸಾವಿರಾರು ಜನ ಗ್ರಾಮಾಂತರ ಪ್ರದೇಶಗಳಿಂದ ಬರ್ತಕ್ಕಂಥ ಜನ, nelamangalaದಲ್ಲಿರ್ತಕ್ಕಂಥ ನಿವಾಸಿಗಳು ಬಹಳ ಬವಣೆಯನ್ನ ಪಡ್ತಾ ಇದ್ದಾರೆ. ಇವತ್ತೇನು ದೀಪದ ಒಂದು ವಿದ್ಯುತ್ ಶಕ್ತಿಯ ಒಂದು ಸವಲತ್ತು ಇಲ್ಲದೆ ಇರೋದ್ರಿಂದ ಇಲ್ಲಿ ಅನೈತಿಕ ತಾಣವಾಗಿದೆ ಅಂತ ಕೂಡ ನಾವು ಹೇಳ್ಬೋದು. ಯಾಕೆಂದ್ರೆ ಅನೈತಿಕ ತಾಣ ಅಂದ್ರೆ ಸಂಜೆ 6 ಗಂಟೆ ಆದಮೇಲೆ ಇವತ್ತು ನಮ್ಮ ನಾಡಿನಲ್ಲಿ, ನಮ್ಮ ನಗರದಲ್ಲಿರ್ತಕ್ಕಂಥ ಸಹೋದರಿಯರು, ಗ್ರಾಮಾಂತರದಂತ ಬರ್ತಕ್ಕಂಥ ಸಹೋದರಿಯರು ಕೂಡ ಇಲ್ಲಿ ಬರಲಿಕ್ಕೆ ಭಯ ಪಡ್ತಾರೆ ಅಂತ ನಾನಾದರೂ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗಾಗಲೇ 5 ವರ್ಷ ಆಗಿದೆ. 5 ವರ್ಷದಿಂದ ಈ ಒಂದು ಕಾಮಗಾರಿ ಕುಂಠಿತವಾಗಿದೆ. ನಾವು ಜನಪ್ರತಿನಿಧಿಗಳಿಂದ ಕೇಳ್ಕೊಳೋದಿಷ್ಟೇ, ತಾವು ಬೇರೆ ಕೆಲಸಗಳನ್ನು ಏನೋ ಮಾಡ್ರಿ, ಆದರೆ ನಮ್ಮ ಹೆಬ್ಬಾಗಿಲಿರ್ತಕ್ಕಂಥ nelamangala ನಗರದ ಬಸ್ ಸ್ಟ್ಯಾಂಡನ್ನು ಆದಷ್ಟು ಬೇಗ ನೀವು ಕಾಮಗಾರಿನ ಒಂದು ಸೌಲಭ್ಯವನ್ನು ಆದಷ್ಟು ಬೇಗ ಕಲ್ಪಿಸಿಕೊಡಿ ಎಂದು ನಾನು ಇವತ್ತು ತಮ್ಮ ಮೂಲಕ ಒತ್ತಾಯ ಮಾಡಿದೆ.
ಸಂಜೆ ಕಳೆದಂತೆ ಈ ಬಸ್ ನಿಲ್ದಾಣದಲ್ಲಿ ಸುಸಜ್ಜಿತ ವಿದ್ಯುತ್ ಬೆಳಕಿನ ಕೊರತೆ ಹೆಚ್ಚಾಗಿ ಮಹಿಳೆಯರು, ಮಕ್ಕಳು, ವೃದ್ಧರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇದರ ಜೊತೆಗೆ ಪೋಲಿ ಪುಂಡರ ವಾಸಸ್ಥಾನವಾಗಿ ಜನರ ಆತಂಕಕ್ಕೆ ಕಾರಣವಾಗಿದೆ ಎಂದು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
Nelamangala ಬಸ್ ಸ್ಟ್ಯಾಂಡ್ ಏನಾದ್ರೆ ಸುಸಜ್ಜಿತವಾಗಿ ಕಾಮಗಾರಿ ಸ್ಟಾರ್ಟ್ ಆಗಿ 5 ವರ್ಷ ಆಗ್ತಾ ಇದೆ, ಹತ್ತತ್ರ 5 ವರ್ಷ ಆಗ್ತಾ ಇದೆ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಮತ್ತೆ 20 ತಿಂಗಳಲ್ಲಿ ಕಾಮಗಾರಿ ಸಂಪೂರ್ಣ ಆಗ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು 47 ಕೋಟಿ ವೆಚ್ಚದಲ್ಲಿ ಇದನ್ನ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ 20 ದಿನದಲ್ಲೇ ಕಾಮಗಾರಿ ಪೂರ್ಣ ಆಗ್ಬೇಕು ಅಂತ ಹಾಕಿ ಕೂಡ 5 ವರ್ಷ ಆಗ್ತಾ ಇದೆ. ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಾ ನಮ್ಗೆ ಗೊತ್ತಿಲ್ಲ. ನಮ್ಗೆ ಇಲ್ಲಿ ಸಂಜೆ ಆದ್ರೆ ಪುಂಡ್ರು ಪೋಖ್ರಿಗಳು ಅವಳಿ ಹೆಚ್ಚಿಗೆ ಆಗ್ತಾ ಇದೆ, ಒಬ್ಬೊಬ್ರೆ ಬರೋದಕ್ಕಾಗಲ್ಲ. ಹೆಂಗಸರು ಮಕ್ಳು ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದು ಹೋಗೋದ್ ಮನೆಗೆ ಹೋಗ್ಬೇಕಾದ್ರೆ ಅವರು ಜೀವನ ಕೈಲಿ ಹಿಡ್ಕೊಂಬರೋಂತ ಸ್ಥಿತಿ ಆಗ್ತಾ ಇದೆ. ಇವತ್ತು ನಮ್ಗೆ ಯಾವುದೇ ಅಧಿಕಾರಿಗಳ, ಯಾವುದೇ ನಮ್ಮ ಜನಪ್ರತಿನಿಧಿಗಳನ್ನ ಬ್ಲೇಮ್ ಮಾಡ್ತಾ ಇಲ್ಲ ನಾವು. ನಮಗ್ ಬೇಕಾಗಿರೋದು nelamangala ಸುರಕ್ಷಿತೆ ಮತ್ತೆ ಒಂದು ಒಳ್ಳೆ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಬೇಕು. Then ಇಲ್ಲಿ ಸಂಜೆ ಆದ್ರೆ ಇಲ್ಲಿ ಯಾವುದೇ ಒಂದು ನೋಡಿ ಸ್ಟ್ರೀಟ್ ಲೈಟ್ ಆಗ್ಲಿ ಯಾವ್ದು ಇಲ್ಲ. ಇಲ್ಲಿ ಹೆಣ್ಮಕ್ಳು ಇಳಿತಾರೆ 9-10 ಗಂಟೆ, ರಾತ್ರಿ 12 ಗಂಟೆಗೆ ಕೊನೆ ಬಸ್ ಇದೆ ಬೆಂಗಳೂರಿಂದ. 12 ಗಂಟೆಗೆ ಇಳಿದಾಗ ಈ ಹೆಣ್ಮಕ್ಳು ಇಲ್ಲಿಂದ ಹೊರಗಡೆಗೆ ಹೋಗ್ಬೇಕಾದ್ರೆ ಅವರ ಜೀವನ ಕೈಲಿ ಹಿಡಿದು ಹೋಗ್ಬೇಕಾಗುತ್ತೆ. ಆ ತರ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಪುಂಡ್ರು ಪೋಖ್ರಿ ಅವಳು ಕೂಡ ಹೆಚ್ಚಿಗೆ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಕಾಮಗಾರಿ ಚಾಲು ಆಗಿ 5 ವರ್ಷ ಆಗಿದೆ. 5 ವರ್ಷದಿಂದನೂ ನಡೀತಾ ಇದೆ. ನಮ್ಗೆ ಯಾವುದೇ ಜನಪ್ರತಿನಿಧಿಗಳನ್ನ ಬ್ಲೇಮ್ ಮಾಡ್ತಾ ಇಲ್ಲ. ನಮಗ್ ಬೇಕಾಗಿರೋದು nelamangala ಸುರಕ್ಷಿತವಾಗಿರ್ಬೇಕು, ಸುಸಜ್ಜಿತವಾಗಿರ್ಬೇಕು, ಮತ್ತೆ ಸಾರ್ವಜನಿಕರಿಗೆ ಅನುಕೂಲ ಆಗ್ಬೇಕು ಅನ್ನೋ ಉದ್ದೇಶ ಅಷ್ಟೇನೆ. ಅದ್ ಬಿಟ್ಟು ಬೇರೆ ಯಾವುದೇ ನಮ್ಗೆ ಇದಿಲ್ಲ. ಕಾಮಗಾರಿ ಮಾತ್ರ ಇವಾಗ ನೋಡ್ತಾ ಇದ್ರೆ ಅಲ್ಲಿ ಕಬ್ಬಣಗಳು ಇಟ್ಟು ಹಾಕಿದ್ದಾರೆ, ಅದೆಲ್ಲ ತುಕ್ಕು ಹಿಡಿದು ಹೋಗ್ತಾ ಇದೆ. ಅದನ್ನೇ ಮತ್ತೆ ಫಿನಿಶ್ ಮಾಡ್ತಾರೆ. ನಾಳೆ ಯಾವುದೇ ಆತಂಕ ಕೂಡ ಎದುರಾಗ್ತದೆ, ಯಾವ ಬಿದೋಗುತ್ತೋ ಅನ್ನೋದು ಕೂಡ ನಮ್ಗೆ ಆತಂಕ ಆಗ್ತದೆ. 20 ದಿನದಲ್ಲಿ ಆಗಂತ ಕಾಮಗಾರಿನ, 20 ತಿಂಗಳಲ್ಲಿ ಆಗಂತ ಕಾಮಗಾರಿನ 5 ವರ್ಷ ತನಕ ಹೇಳ್ಕೊಂಡು ಹೋಗ್ತಾ ಇದ್ದಾರೆ.
ಅಧಿಕಾರಿಗಳು ಹಾಗೂ ಇಲಾಖೆಗಳ ನಡುವಿನ ಒಳಜಗಳ ಅದೇನೇ ಇರಲಿ, ಇವರ ಜಗಳದ ನಡುವೆ ಸೊರಗುತ್ತಿರೋದು ಮಾತ್ರ ಸಾರಿಗೆ ಪ್ರಯಾಣಿಕರು. ಅದೇನೇ ಆಗಲಿ, ಅಧಿಕಾರಿಗಳು ಮತ್ತು ಇಲಾಖೆಗಳು ಒಮ್ಮತಕ್ಕೆ ಬಂದು ಬಸ್ ನಿಲ್ದಾಣ ಕಾಮಗಾರಿ ಬಹುಬೇಗ ಪೂರ್ಣಗೊಳಿಸಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡಬೇಕಾಗಿದೆ. Prashanth Kenganahalli, News 81 Kannada, Nelamangala.